Hello
Hello sir, Shivappa ಅವರಾ?
ಹೌದು
fire ಇಂಜಿನಿಯರ್ ತಾನೇ ಮಾತಾಡೋದು?
ಹೌದು ಹೌದು.
ಸರ್, ನಾನು ಕೃಷ್ಣ ಅಂತ ಅಂದ್ಬಿಟ್ಟು.
ಹಾ,
ಸರ್, ಸ್ವಲ್ಪ ಅರ್ಜೆಂಟ್ ಐತೆ, ಎಮರ್ಜೆನ್ಸಿ. ಎಷ್ಟೊತ್ತಾಗುತ್ತೆ ನೀವು ಅಲ್ಲಿಂದ ಬರೋಕ್ಕೆ ಇಲ್ಲಿ ಈ ಕಡೆಗೆ?
ನಾನು ಬರೋದು ನಾನು ಊಟ್ಕೊಳ್ಳಿ ಇರ್ತೀನಿ, ಊಟ್ಕೊಳ್ಳಿ.
ಓಕೆ, ಈಗ ಅಲ್ಲಿಂದ ಬರಬೇಕಾ ನೀವು?
ಹಾಂ, ಅಲ್ಲಿಂದ ಬರಬೇಕು. ನೀವು ಯಾರು ಅಂತ ಗೊತ್ತಾಗ್ತಾ ಇಲ್ವಲ್ಲ.
ನಾನು ಕೃಷ್ಣ ಅಂತ ಅಂದ್ಬಿಟ್ಟು ಸರ್.
ಹಾಂ,
ದುಡ್ಡು ಗಿಡ್ಡು ಏನಾರು ಕಟ್ಟಬೇಕಾ ಸರ್ ನೀವು ಬರಬೇಕು ಅಂತಂದರೆ ಮುಂಚೆನೆ?
ಏನಾಗಿದೆ?
ಉರಿತೈತೆ ಸರ್ ಇಲ್ಲಿ.
ಈಗ ಒಂದು ಕೆಲಸ ಮಾಡಿ, 101 ಫೋನ್ ಮಾಡ್ರಿ.
ಅಲ್ಲಿ ಮಾಡಿದ್ರೆ ಯಾರು ಎತ್ತೋರಿಲ್ಲ ಸರ್, ನಾವು ಬಡ್ಕೊಂಡು ಸಾಯ್ತಾ ಇದ್ದೀವಿ ಇಲ್ಲಿ.
ಹಾಂ, 2546
ಯಾರು ನಮ್ಮ ಮಾತೆ. ಹಾಂ, ಯಾರಿರ್ತಾರೆ ಸರ್ ಅಲ್ಲಿ?
ಅಲ್ಲೇ 24 101 ಮಾಡಿ.
ಎಷ್ಟೊತ್ತು ತಗೋತಾರೆ ಸರ್ ಇಲ್ಲಿ ಬರೋಕ್ಕೆ?
ನೀವು 5 ನಿಮಿಷ ಆಗುತ್ತೆ ರೀ. 25
5 ನಿಮಿಷಕ್ಕೆ ಬಂದ್ಬಿಡ್ತಾರಾ?
249 10 ಮಾಡಿ.
ಪುನಃ 101 ಬತ್ತಲ್ಲ ಅಲ್ಲಿ, ಎತ್ತಲ್ಲ ನಂಬರ್ಗೆ.
ಬರೀ ಲಾಸ್ಟ್ ಅಲ್ಲಿ ಬರುತ್ತೆ ರೀ ನಂಬರು 29510 ಮಾಡ್ರಿ.
ನಾನು ಸುಮಾರು ಒಂದು ತಿಂಗಳಿಂದ ಮಾಡ್ತಾ ಇದ್ದೀನಿ, ಯಾರು
ರೇ ಸ್ವಾಮಿ, ನಾನು ಹೇಳ್ತಿರೋದು ಕೇಳಿ, ಇದಕ್ಕೆ ಮಾಡಿ ಫೋನ್ ನೀವು 2495 1 ಮಾಡಿ.
ಅಲ್ಲ ಸರ್, ಇಲ್ಲಿ ಯಾರಿಗೂ ಇದಾಗ್ತಲ್ಲ, ನಾನೊಬ್ಬ ಸಿಗಾಕೊಂಡು ಇಲ್ಲಿ ಸಾಯ್ತಾ ಇದ್ದೀನಿ.
ನಾನು ಹೇಳ್ತಿರೋದು ಕೇಳಿ, 295 ಮಾಡ್ರಿ.
ಸರ್, ಒಂದು ನಿಮಿಷ ನಿಮ್ಮ ಕಾಲು ಹಿಡ್ಕತೀನಿ, ಕೇಳ್ತೀರಾ ಒಂಚೂರು? ನಾನೊಬ್ಬನಿಗೆ ಪ್ರಾಬ್ಲಮ್ ಆಯ್ತಿರೋದಿಲ್ಲ, ನಾನೊಬ್ಬನೇ
ರೇ ಸ್ವಾಮಿ, 291 ಮಾಡಿ.
ಸರ್ ಇಲ್ಲಿ ಸಿಗಾಕೊಂಡಿದ್ದೀನಿ, ಹೆಂಗ್ ಮಾಡಲಿ ಏನು ಅಂತ ನೀವು ಹೇಳ್ದೇನೆ ನೀವು ಸುಮ್ಮನೆ ಅವ್ರಿಗೆ ಮಾಡಿ ಅವ್ರಿಗೆ ಮಾಡಿ ಅಂದರೆ 101.
ರೇ ಸ್ವಾಮಿ, ನೀವು 101 ಮಾಡ್ರಿ ಫೋನ್, 2510 ಮಾಡ್ರಿ.
ಓಕೆ, ಇಲ್ಲಿ ಬಂದು ಎಲ್ಲಾನು ಇದು ಮಾಡ್ತಾರಾ ಇಲ್ಲಿ?
ಹ್ಞೂ, ಆಯ್ತು ಆಯ್ತು, ಮಾಡ್ತಾರೆ ತಾಳಿ. ಹಲೋ,
ಅಲ್ಲ ಶಿವಪ್ಪ ಅವ್ರ, ನೀವು ಕೊಟ್ಟಿದ್ದ ನಂಬರು ಮಾಡಿದ್ದೆ, ಅದಕ್ಕೆ ಅವ್ರು ಹೇಳ್ತಾರೆ ನಿಮ್ಮ ಆಫೀಸ್ದಲ್ಲಿ ಏನೇ ಪ್ರಾಬ್ಲಮ್ ಇದ್ರೂ ಅದನ್ನು ನೀವು ಇದು ಮಾಡ್ಕೋಬೇಕು, ನಾವು ಆ ಥರ ಎಲ್ಲ ಬಂದು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾವ್ರೆ.
ಹೌದು. ಹಾ ಹಾ, ಏನಾಗಿದೆ ನಿಮ್ಮ ಆಫೀಸ್ನಲ್ಲಿ ಹೇಳಿ ಹೋಗ್ಲಿ.
ಎಲ್ಲರೂ ನನ್ನ ಮೇಲೆ ಉರ್ಕೊಂಡು ಸಾಯ್ತಾರೆ, ಆಫೀಸ್ಗೆ ಆಫೀಸೇ ಕತ್ಕೊಂಡ್ ಬೈತೈತೆ ಇಲ್ಲಿ ಈಗೋ ಪ್ರಾಬ್ಲಮ್ಮು
ನಮಗೂ ಅದಕ್ಕೂ ಸಂಬಂಧ ಇಲ್ಲ ರೀ, ನಾವು ಬೆಂಕಿ ಎತ್ಕೊಂಡ್ರೆ ಮಾತ್ರ ಬರೋದು.
ಸರ್. ಇಲ್ಲೂ ಎಲ್ಲರೂ ಒಬ್ರು ಮಧ್ಯೆ ಒಬ್ರು ಬೆಂಕಿ ಎತ್ಕೊಂಡು ಆಫೀಸ್ಗೆ ಆಫೀಸೇ ಉರಿತೈತೆ ಸರ್, ಗೊತ್ತಾಯ್ತಾ ಇಲ್ಲ ಅಷ್ಟೇ ಹೊರ್ಗಡೆ ಇರೋರ್ಗೆ.
ನೀವು ಹಂಗಂತ ಹೇಳಿ, ಬೆಂಕಿ ಎತ್ಕೊಂಡಿದೆ ಅಂತ ಹೇಳ್ಬಿಟ್ಟು ಹೇಳಿ, ಬೆಂಕಿ ಎತ್ಕೊಂಡಿದೆ ನೀವು ಬನ್ನಿ ಅಂತ ಹೇಳಿ, ಹೆಂಗಾರು ಬರ್ತಾರೆ.
ಒಬ್ಬನ್ಗೊಬ್ಬ ಕಂಡ್ರೆ ಒಳ್ಳೆ ಕೆಂಡ ಕೆಂಡ ಆಡ್ದಂಗೆ ಆಡ್ತಾವ್ರೆ ಸರ್ ಇಲ್ಲಿ.
ಒಬ್ರಿಗೊಬ್ರು ಹಂಗಾದ್ರೆ ನೀವು ಒಂದು ಕೆಲಸ ಮಾಡಿ, 100 ಮಾಡಿ, 100 fire ಸರ್ವಿಸಿ ಮಾಡ್ತಾರಾ, ಪೊಲೀಸಿ ಮಾಡಿ. 100.
ಅವ್ರೇನ್ ಮಾಡ್ತಾರೆ ಬಂದಿಲ್ಲಿ?
ಹಲೋ,
ಶಿವಪ್ಪ ಅವ್ರೆ, ನಮ್ಮ ಮನೆ ದೇವ್ರೆ ಸಿಕ್ಕೊಂಡಿದ್ದೀರಾ, ಸ್ವಲ್ಪ ಕಟ್ ಮಾಡ್ದೆ ಸರಿಯಾಗಿ ಕೇಳ್ತೀರಾ ನಾನು ಹೇಳೋದ್ನ?
ಹಾಂ ಹೇಳಪ್ಪ, ಸರಿಯಾಗಿ ಹೇಳು, ನಿಧಾನವಾಗಿ ಹೇಳು. ಈಗ
ಈಗ ನಾನು ಏನು ಮಾಡ್ಕೊಂಡು ಸಾಯ್ಲಿ ನೀವೇ ಹೇಳ್ಬಿಡಿ, ಅದೇ ನಿರ್ಧಾರ ತಗೋತೀನಿ.
ನೀನು ಎಲ್ಲಿದೀಯಪ್ಪ ಈಗ?
ಇಲ್ಲಿ ರಾಮಸ್ವಾಮಿ ಸರ್ಕಲ್ ಹತ್ರ ನಿಮ್ಮ ಕಾಗೆ ಹಾರಿಸ್ತಾ ಇರೋದು ಇದು RJ Sunil ಅಂತ ಮಾತಾಡೋದು.
ಏನ್ ಮಾಡ್ತಾ ಇದೀಯಾ?
ಏನ್ ಆಟಾಡಿಸ್ತಾನ್ರಿ ನನ್ ಮಗ, ಅವ್ನ ಮುಖ ನೋಡ್ಬೇಕ್ರಿ ಒಂದ್ಸಲ.
ಓ, ಮತ್ತೆ ಹಂಗಂತ ಹೇಳಬೇಕು ನೀನು. ತ್ಯಾಗಿ ರೋಮೇಶ್.
ಮಾತಾಡೋದು.